ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channel ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ಸಿಂಪಲಾಗಿ ಗರಿಗರಿಯಾಗಿರುವ ಅಕ್ಕಿ ಹಪ್ಪಳ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಮಸಾಲೆಗಳು, ನಾನಿಲ್ಲಿ ಈರುಳ್ಳಿ ಒಂದು ಏಳರಿಂದ ಎಂಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಇಡಿ ಆಗೋಷ್ಟು ಕರಿಬೇವು, ಜೀರಿಗೆ ಒಂದು ಎರಡು ಸ್ಪೂನು, ಈರುಳ್ಳಿ ಒಂದು ಏಳರಿಂದ ಎಂಟು, ಒಣಮೆಣಸಿನಕಾಯಿ ಒಂದು ಹತ್ತು, ಇಂಗು ಪುಡಿ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಳ್ಬೇಕು. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಿಂಗ್ ಹಿಂಗಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ರುಬ್ಕೊಳ್ಬೇಕು. ಇದನ್ನೆಲ್ಲ ನೈಸಾಗಿ ರುಬ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಇಲ್ಲಿ ನೈಟ್ ನಾನು ನೆನೆಯಕ್ಕೆ ಹಾಕಿದ್ದು, ಒಂದು ನೈಟ್ ಫುಲ್ಲು ಇದು ನೆನೆಯಕ್ಕೆ ಹಾಕಿದ್ದೆ. ಅದನ್ನು ಈಗ ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ ಕುಕ್ಕರಲ್ಲಿ. ಸಬ್ಬಕ್ಕಿ ಇದೆಯಲ್ಲ, ಅದು ಒಂದಿನ ಪೂರ್ತಿ ನೆನಿಬೇಕು. ಹಾಗೆ ಕುಕ್ಕರಲ್ಲಿ ಬೇಯಕ್ಕೆ ಇಟ್ಕೊಳ್ಳೋಣ ಸಬ್ಬಕ್ಕಿನ. ಕುಕ್ಕರಲ್ಲಿ ಎರಡು ವಿಷಲ್ ಬರೋ ತನಕ ಬೇಯಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿ ಹಿಟ್ಟು ತಗೊಂಡು ಅದನ್ನು ನೀರು ನೀರು ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇಡಬೇಕು. ಗಂಟಿಲ್ಲದಾಗೆ, ಗಂಟಿರಬಾರ್ದು ಸ್ವಲ್ಪನೂ, ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಸೀಮೆ ಅಕ್ಕಿ ಇದೆಯಲ್ಲ, ಅದನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದೊಂದು ಎರಡು ವಿಷಲ್ ಬರೋ ತನಕ ಕುಕ್ಕಿಸ್ಕೊಳ್ಬೇಕು. ಜೀರಿಗೆ ಮತ್ತು ಉಪ್ಪು, ಸೀಮೆ ಅಕ್ಕಿ ಒಂದು ಎರಡರಿಂದ ಮೂರು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಅರ್ಧ ಕೆ ಜಿ ಸೀಮೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಮೂರು ವಿಷಲು, ತಪ್ಪಿದ್ರೆ ಎರಡು ವಿಷಲ್ ಕೂಗಿಸ್ಕೊಳ್ಬೇಕು. ನೋಡಿ, ಈಗ ಎರಡು ವಿಷಲ್ ಆಗಿದೆ. ನೋಡಿ, ಈಗ ಇದಕ್ಕೆ ನಾನಿಲ್ಲಿ ಮಸಾಲೆ ಎಲ್ಲ ರುಬ್ಬಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಮಸಾಲೆ ಏನೇನು ರುಬ್ಬಿದ್ವಿ ಅದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಉದ್ದಿನಬೇಳೆ ಸ್ವಲ್ಪ ನೆನೆಯಕ್ಕೆ ಹಾಕಿದ್ದೆ. ಒಂದು ನೂರು ಗ್ರಾಮ್ ಆಗೋಷ್ಟು ಉದ್ದಿನಬೇಳೆನ ನೆನೆಸ್ಬಿಟ್ಟು ಅದನ್ನು ರುಬ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ನೂರು ಗ್ರಾಮ್ ಹಾಕಿದ್ದೀನಿ ಅಷ್ಟೇ. ಅರ್ಧ ಕೆ ಜಿ ಸಬ್ಬಕ್ಕಿಗೆ ನೂರು ಗ್ರಾಮ್ ಉದ್ದಿನಬೇಳೆ ಹಾಕಿದ್ದೀನಿ. ಎರಡು ವಿಷಲ್ ಬಂದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಮಸಾಲೆ, ಉದ್ದಿನಬೇಳೆ ರುಬ್ಬಿದ್ದು, ಆಮೇಲೆ ಅಕ್ಕಿ ಹಿಟ್ಟು ಕಲಸಿದ್ವಲ್ಲ, ಗಂಟಿಲ್ದಾಗೆ ಕಲಸಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟವ್ ಹಚ್ಕೊಂಡು ತಿರುಗಬೇಕು. ನೋಡಿ ಇಲ್ಲಿ ಗಂಟಿಲ್ದಾಗೆ ಕಲಸ್ಕೊಂಡಿದ್ದೆ ಅಕ್ಕಿ ಹಿಟ್ಟು. ಇದನ್ನು ಹಾಕ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕು. ಇದನ್ನು ನೋಡಿ ಹೀಗೆ ತಿರುಗ್ಬಿಟ್ಟು ಚೆನ್ನಾಗಿ ಗಂಟಿಲ್ಲದಾಗೆ ತಿರುಗ್ತಾನೇ ಇರಬೇಕು ಸ್ಟವ್ ಹಚ್ಬಿಟ್ಟು. ಆಮೇಲೆ ಸ್ವಲ್ಪ ಗಟ್ಟಿಯಾಗಿ ಬಂದಾಗ ನಿಧಾನಕ್ಕೆ ಕೈ ಆಡಿಸಿದ್ರೆ ಆಯಿತು. ಇದು ಚೆನ್ನಾಗಿ ಎಷ್ಟು ಬೇಯಿಸ್ತೀವಿ ಅಷ್ಟೇ ಹಪ್ಪಳ ಒಡೆಯೋದಿಲ್ಲ, ಇದು ಚೆನ್ನಾಗಿ ಬರುತ್ತೆ. ಆಗ ಹಸಿಟ್ಟನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನೋಡಿ ಒಂದು ಕುದಿ ಬರ್ತಾ ಇದೆ. ನೋಡಿ ಈ ರೀತಿ ಚೆನ್ನಾಗಿ ಕುದಿ ಬರಬೇಕಾದ್ರೆ ಹಸಿಟ್ಟು ಹಾಕಬೇಕು. ನೋಡಿ ಇಷ್ಟು ಗಟ್ಟಿಗಿರಬೇಕು. ಇದು ಚೆನ್ನಾಗಿ ಬೆಂದಿರಬೇಕು. ಬೆಂದಿಲ್ಲ ಅಂದರೆ ಹಪ್ಪಳ ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ನಾನು ಅರ್ಧ ಕೆ ಜಿ ಸಬ್ಬಕ್ಕಿಗೆ ಒಂದು ಸೇರಾಗಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ನೋಡಿಲಿ ಒಂದು ಸೇರಾಗಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ತಿರುಗಬೇಕು ಗಂಟಿಲ್ದಾಗೇ.
ಸಬ್ಬಕ್ಕಿ ಬೇಯಬೇಕಾದ್ರೆ ನೀರು ಎಷ್ಟು ಹಾಕ್ಬೇಕಂದ್ರೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಗಂಟಿಲ್ದಾಗೆ ತಿರುಗಬೇಕು. ತುಂಬ ಗಟ್ಟಿ ಇರಬಾರ್ದು ಹಿಟ್ಟು, ಸ್ಮೂತಾಗಿದ್ದಷ್ಟು ಹಪ್ಪಳ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಈ ರೀತಿ ಇಷ್ಟು ಚಿಕ್ಕ ಸೈಜಾಗಿ ಉಂಡೆ ತಗೊ ಮಾಡ್ಕೋಬೇಕು. ಇದನ್ನೆಲ್ಲ ಉಂಡೆ ಉಂಡೆ ಮಾಡಿಕೊಂಡು ಹಪ್ಪಳ ಒತ್ತಬೇಕು. ನೋಡಿ, ಈ ಸೈಜು ಹಪ್ಪಳ ಬರುತ್ತೆ. ಹಿಟ್ಟು ಆದಷ್ಟು ಗಟ್ಟಿ ಮಾಡ್ಕೊಳ್ಬಾರ್ದು. ತುಂಬ ಗಟ್ಟಿ ಮಾಡಿದರೆ ಹಪ್ಪಳ ತುಂಬ ಗಟ್ಟಿಯಾಗುತ್ತೆ. ಸ್ಮೂತಾಗಿರಬೇಕು. ಕೈ ಈಗ ಮುಟ್ಟಿದರೆ, ನೀರು ಹಾಕಿ ಕೈನ ಮುಟ್ಟಿದರೆ ಅಂಟಬಾರ್ದು ಕೈಗೆ. ಆವಾಗ ಚೆನ್ನಾಗಿ ಹಿಟ್ಟು ಬೆಂದಿದೆ ಅಂತೇಳಿ. ಈ ರೀತಿ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಬೇಕು. ಒಂದಿನ ಬಿಸಿಲಿಗೆ ಹಾಕಿದರೆ ಹಪ್ಪಳ ಗರಿಗರಿಯಾಗಿ ಒಣಗುತ್ತೆ. ನೋಡಿ, ಈಗ ಹಪ್ಪಳ ಎಲ್ಲ ಹಾಕಿದಾಗಿದೆ. ಇದನ್ನು ಒಂದಿನ ಪೂರ್ತಿ ಬಿಸಿಲು ಇರಬೇಕು, ಚೆನ್ನಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಹಾಕಬೇಕು. ನೋಡಿ, ಇಲ್ಲಿ ಒಣಗಿಬಿಟ್ಟು ನಾನಿಲ್ಲಿ ಎಣ್ಣೆಗೆ ಹಾಕಿದ್ದೀನಿ ಹಪ್ಪಳನ. ತುಂಬ ಗರಿಗರಿಯಾಗಿ ಬರುತ್ತೆ ಇದು, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ಹೀಗೆ ಮುರಿದ್ರೆ ಫುಲ್ಲು ಪುಡಿ ಪುಡಿ ಆಗುತ್ತೆ, ಅಷ್ಟು ಗರಿಗರಿಯಾಗಿ ಬರುತ್ತೆ ಹಪ್ಪಳ. ಇದು ಸೈಡ್ ಡಿಶ್ ಆಗಿ ರೈಸ್ಗೆಲ್ಲ ಸೈಡ್ ಡಿಶ್ ಆಗಿ ಬಳಸ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ Gagan cooking channel ಗೆ.